Hi everyone, welcome to Fantastic Family Vlog channel. ಇವತ್ತಿನ ವ್ಲಾಗಲ್ಲಿ ನಿಮಗೆ ತೋರಿಸ್ತೇನೆ ನಾನು ಕ್ರಿಸ್ಮಸ್ ದಿನ ನೆಕ್ಸ್ಟ್ ಟ್ವೆಂಟಿ ಫಿಫ್ತ್ಗೆ ಏನೆಲ್ಲ ಆಯಿತು ಅಂತ. ಹಿಂದಿನ ವಿಡಿಯೋದಲ್ಲಿ ಚರ್ಚು ಅದೆಲ್ಲ ಟ್ವೆಂಟಿ ಫೋರ್ತ್ ತೋರಿಸಿದ್ದೆ. ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಬ್ರೇಕ್ಫಾಸ್ಟ್ಗೆ ಆಮ್ಲೆಟ್ ಮತ್ತು ಸ್ಮೈಲಿ ಪೊಟ್ಯಾಟೋಸ್ ಮತ್ತು ಕೇಕು, ಚಿಕನ್ ಸಾಸೇಜಸ್ ಇತ್ತು. ಏನಪ್ಪ ಬೆಳೆ ಬೆಳಗ್ಗೆ ಇದು ಬ್ರೇಕ್ಫಾಸ್ಟ್ ಅಂತೀರಾ? ಹೌದು, ನನಗಿಷ್ಟ ಆಗಲ್ಲ, ಆದರೆ ನನ್ನ ಮಗನಿಗಿಷ್ಟ ಅಂತ ಬರೀ ಕ್ರಿಸ್ಮಸ್ಸು ಮತ್ತು ಸ್ಪೆಷಲ್ ಡೇ ಇದ್ದಾಗ ಮಾಡೋದು. ಮತ್ತು christmas gift ಇಟ್ಟಿದ್ದೆ ಅಲ್ಲ ಎಲ್ಲ ನನ್ನ ಮಗನಿಗೆ ಅಂತ ಚಿಕ್ಕ ಚಿಕ್ಕ ಎಲ್ಲ ಗಿಫ್ಟು ತಂದಿಟ್ಟಿದ್ದೆ. ಹೀಗೆ ಎಲ್ಲ ಗಿಫ್ಟು ಕೊಡ್ತಾನೆ ಇರ್ತೇವೆ, ಆದರೆ ಸ್ವಲ್ಪ ಮೊದಲಿಂದನೂ ಹೀಗೆ ಗಿಫ್ಟು ಅದು ಕ್ರಿಸ್ಮಸ್ ಟ್ರೀ ಹತ್ರ ಇಡೋದು ಅವನಿಗೆ ನಮಗೆ ರೂಢಿ ಇದೆ. ಸೊ ಅವನು ತೆಗೆದು ನೋಡ್ತಾ ಇದ್ದಾನೆ ನೋಡಿ. ಒಂದು ಜಾರ್ ಮಗ್ಗು ಕೊಟ್ಟಿದ್ದೇವೆ, ಮತ್ತು ನೋಡಿ ತೆಗಿತಾ ಇದ್ದಾನೆ, ಎಲ್ಲ ತೆಗೆದು ನೋಡ್ತಾ ಇದ್ದಾನೆ ಅವನು. ಹೀಗೆ ಚಿಕ್ಕ ಚಿಕ್ಕ ಕೊಡೋದು, ಹಾಗೆ ಏನು ದೊಡ್ಡ ದೊಡ್ಡದು ಗಿಫ್ಟ್ ಬೇಕಂತಿಲ್ಲ. ಮತ್ತು ಬೆಲ್ಲವಿಟ್ಟದು ಪರ್ಫ್ಯೂಮ್ ಸೆಟ್ಟು ಮತ್ತು ಚಾಕ್ಲೇಟ್ಸು ಅದೆಲ್ಲ ಇದೆ ನೋಡಿ, ತೋರಿಸ್ತಿದ್ದಾನಲ್ಲ. ಅವನಿಗೆ ಒಂಥರ ಖುಷಿ ಆಗುತ್ತೆ, ಇಷ್ಟು ದೊಡ್ಡನಾದರೂ ಕೂಡ ಮೊದಲಿಂದ ಹಾಗೆ ಚಿಕ್ಕವರಿದ್ದಾಗಿಂದ ಕೊಡೋದಲ್ಲ. ಸೊ ಎಲ್ಲ ನೋಡ್ತಿದ್ದಾನೆ. ಮತ್ತು ಅವನ ಫೇವ್ರೇಟ್ ಚಾಕ್ಲೇಟು ಇದು ಕೂಡ ಎರಡು ಪ್ಯಾಕೆಟ್ ತಂದಿತ್ತು, ಒಂದು ಇದರಲ್ಲಿ ಹಾಕಿದ್ದೇನೆ ಹಿಂಗೆ ಪ್ಯಾಕ್ ಮಾಡಿ. ಈ ದೊಡ್ಡ ಗಿಫ್ಟೆಲ್ಲ ಕೊಟ್ಟಿರ್ತೇವೆ, ಅಂದರೂ ಹೀಗೆ ಒಂಥರ ಸರ್ಪ್ರೈಸ್ ಹಂಗೆ ಇಟ್ಟರೆ ಒಂಥರ ಖುಷಿ ಆಗುತ್ತೆ ಅವನಿಗೆ. ಅದಕ್ಕೆ ಮೊದಲಿಂದನೂ ಹಾಗೆ ಮಾಡೋದು. ಸೊ ಅವನಿಗೆ christmas gift. ಮತ್ತು ಮಧ್ಯಾಹ್ನಕ್ಕೆ ಮಾಡಿದ್ದೆ ಬಿರಿಯಾನಿ, ಚಿಕನ್ ಬಿರಿಯಾನಿ. ಸೊ ಈ ಥರ ದಮ್ ಬಿರಿಯಾನಿ ಮಾಡಿದ್ದೆ ನಾನು ಮಧ್ಯಾಹ್ನಕ್ಕೆ ಊಟಕ್ಕೆ. ಮತ್ತು ಅದರ ಜೊತೆ ಕುಕುಂಬರ್ ಸಲಾಡ್ ಮಾಡಿದ್ದೆ, ಮತ್ತು ಜಾಮೂನ್ ಮಾಡಿದ್ದೆ ಊಟದ ನಂತರ. ಸೊ ಚಿಕನ್ ಬಿರಿಯಾನಿ, ಸಲಾಡು ಮತ್ತು ಜಾಮೂನು ಇದನ್ನು ಮಧ್ಯಾಹ್ನ ಊಟಕ್ಕೆ ತಿಂದ್ವಿ ನಾವು. ಊಟ ಆದಮೇಲೆ ಡೆಸರ್ಟು ಇದು. ಮತ್ತು ಸಾಯಂಕಾಲ ಆಯಿತು, ದೀಪ ಎಲ್ಲ ಹಚ್ಚಿದೆ ನಾನು ಇಲ್ಲಿ ಗೋದಲಿಯಲ್ಲಿ. ಸೊ ಪ್ರೇಯರೆಲ್ಲ ಮಾಡಿದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತು ಇಲ್ಲಿ ಮನೆ ಹತ್ತಿರ ಹೊರಗಡೆ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ದೆ. ಇಲ್ಲಿ ನಮ್ಮದು ನಿಯರ್ ಒಂದು mall ಇದೆ, ಸೊ ಅಲ್ಲಿಗೆ ಹೋಗಿದ್ದೆ. ನೋಡಿ, ಈ ಥರ ಕಾಣ್ತಾ ಇದೆ ಮನೆ ಎಲ್ಲ, ಚೆನ್ನಾಗಿದೆ ಅಲ್ಲ ಸಾಯಂಕಾಲ. ಸೊ ಹೊರಗಡೆ ಹೋಗಿದ್ರೆ ಅಲ್ಲಿ ಕೂಡ ತುಂಬಾ ಡೆಕೋರೇಷನ್ ಇತ್ತು, ತುಂಬ ರಶ್ ಕೂಡ ಇತ್ತು. ಜನ ಎಲ್ಲ ಕ್ರಿಸ್ಮಸ್ ಟ್ರೀ ಎಲ್ಲ ಮಾಡಿರ್ತಾರಲ್ಲ, ಅದಕ್ಕೆ ಬಂದಿರ್ತಾರೆ. ನೋಡಿ, ನಮ್ಮ ಮನೇಲೂ ಈ ಥರ ಡೆಕೋರೇಟ್ ಮಾಡಿದ್ದೆ. ರಾತ್ರಿ ಲೈಟೆಲ್ಲ ಹಾಕಿದಾಗ ಈ ಥರ ಕಾಣ್ತಾ ಇದೆ ನೋಡಿ.
ಚೆನ್ನಾಗಿದೆ ಅಲ್ವಾ? ನೋಡಿ, ಹೊರಗಡೆ ಹೀಗೆ ಎಲ್ಲ ಕಡೆ ಕ್ರಿಸ್ಮಸ್ಸು ಮತ್ತು ನ್ಯೂ ಇಯರ್ ಡೆಕೋರೇಷನ್ ಮಾಡಿದ್ದಾರೆ. ಸೊ ನನಗೆ ಸ್ವಲ್ಪ ಕೆಲಸನೂ ಇತ್ತು, ಅದಕ್ಕೆ ಹೋಗಿದ್ದೆ ನಾನು. ಎಲ್ಲ ಕಡೆ ಲೈಟಿಂಗಿಂದ ಚೆನ್ನಾಗಿ ಕಾಣ್ತಾ ಇದೆ. ದೀಪಾವಳಿ ಮತ್ತು ಕ್ರಿಸ್ಮಸ್ ನ್ಯೂ ಇಯರ್ಗೆ ಮಾಡಿರ್ತಾರೆ ಎಲ್ಲ ಕಡೆ ಈ ಥರ ಡೆಕೋರೇಷನು. ಸೊ ಎಲ್ಲರೂ ಫೋಟೋ ತಗೊಳ್ಳೋಕ್ಕೆಲ್ಲ ಬರ್ತಾರೆ. ನೋಡಿ, ಕ್ರಿಸ್ಮಸ್ ಟ್ರೀ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ದೊಡ್ಡ ಕ್ರಿಸ್ಮಸ್ ಟ್ರೀ ಇತ್ತು. ನಾನು ಕೂಡ ಹೋಗಿದ್ದೆ, ಎಲ್ಲ ಫೋಟೋ ಮತ್ತು ವೀಡಿಯೋಗಳನ್ನು ಮಾಡಿದ್ದೆ ಅಲ್ಲಿ. ಚೆನ್ನಾಗಿದೆ ನೋಡಿ, ಇಷ್ಟು ದೊಡ್ಡ ಕ್ರಿಸ್ಮಸ್ ಟ್ರೀ ಇದೆ ನೋಡಿ. ತುಂಬ ಫೋಟೋ ತಗೊಳ್ತಾ ಇದ್ರು ಎಲ್ಲ. ಟ್ವೆಂಟಿ ಫೋರ್ತ್ಗೆ ತುಂಬ ರಶ್ ಇತ್ತಂತೆ, ಎಲ್ಲ ಫುಲ್ mall ಲ್ಲಿ ಜಾಗ ಇರಲಿಲ್ಲ ಅಂತ ಇದ್ದರು. ಟ್ರೀ ಕೂಡ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ. ಸೊ ಇಲ್ಲಿ ಸ್ವಲ್ಪ ಹೊತ್ತು ಕೆಲಸ ಆಯಿತು, ಮತ್ತು ನಂದು ವೀಡಿಯೋ ಶಾಪಿಂಗ್ ಎಲ್ಲ ಆಯಿತು. ಮನೆಗೆ ಸ್ವಲ್ಪ ಗೆಸ್ಟ್ ಬರೋರಿದ್ದರು. ಮನೆಯದು ಅಂದರೆ ಹೀಗೆ ನಮ್ಮ ಕ್ಲೋಸು, ಜಾಸ್ತಿ ಜನ ಅಲ್ಲ. ಸೊ ಅವರಿಗೂ ಕೂಡ ಕರೆದಿತ್ತು. ಅದಕ್ಕೆ ಮತ್ತೆ ನಾನು ಬೇಗ ಮನೆಗೆ ಬಂದೆ. ಸ್ವಲ್ಪ ಫೋಟೋ ಎಲ್ಲ ತೆಗೆದು ನೋಡಿ, ಇದೇ ಟ್ರೀ ಕೆಳಗಡೆ ಗಿಫ್ಟ್ ಎಲ್ಲ ಇಟ್ಟಿದ್ದೆ ನನ್ನ ಮಗನಿಗೆ. ಎರಡು ಟ್ರೀ ಇಟ್ಟಿದ್ವಲ್ಲ ಹಾಗೆ. ಮತ್ತು ತಿಂಡಿ ಎಲ್ಲ ಇಟ್ಟಿದ್ದೇವೆ ನೋಡಿ, ಮಾಡಿದ್ದು ನ್ಯಾಚೋಸು. ಮತ್ತು ಸಾಯಂಕಾಲ ಇವರು ಬರ್ತಾರೆ ಸ್ವಲ್ಪ ಅಂತ ಚಕ್ಕುಲಿ ಎಲ್ಲ ಮನೇಲಿ ಮಾಡಿದ್ದೆ. ಮತ್ತು ಕೆಲವೊಂದು ಬ ಹೊರಗಡೆ ಚಿಕನ್ ಫ್ರೈ ಮತ್ತು ಬಿರಿಯಾನಿ, ಜ್ಯೂಸು ಮತ್ತು ಲಾಲಿಪಾಪು, ಫ್ರೆಂಚ್ ಫ್ರೈಸು, ವೆಜ್ಜು ಮತ್ತು ನಾನ್ ವೆಜ್ಜು ಎಲ್ಲ ಇತ್ತು. ಮತ್ತು ಸ್ಯಾಲಡ್ ಇತ್ತು. ಒಂದು ಸ್ಟಾರ್ಟರ್ಗೆ ಅಂತ ಎಲ್ಲ ಇಟ್ಟಿದ್ದೇವೆ. ನ್ಯಾಚೋಸು ಇಟ್ಟಿದ್ದೇನೆ, ಮತ್ತು ಸ್ಮೈಲೀಸು, ಪೊಟ್ಯಾಟೊ ಇದು ಫ್ರೆಂಚ್ ಫ್ರೈಸು ಇದೆಲ್ಲ ಇಟ್ಟಿದ್ದೆ ನಾನು. ಸೊ ಅವ್ರಿಗಿನ್ನ ಅವ್ರನ್ನೆಲ್ಲ ತಗೊಂಡಿಲ್ಲ ನಾವು, ಅದೆಲ್ಲ ರೆಕಾರ್ಡು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಅದಕ್ಕೆ ಮತ್ತು ನಾವು ಸ್ವಲ್ಪ ಫೋಟೋಗಳನ್ನೆಲ್ಲ ತೆಗೆದ್ವಿ. ರಾತ್ರಿ ಹೀಗೆ ಚೆನ್ನಾಗಿ ಕಾಣ್ತಾ ಇತ್ತು ಎಲ್ಲ ಕಡೆ. ನಾನು ಹೀಗೆ ಸೆಟ್ ಮಾಡಿ ಇಟ್ಟಿದ್ದೆ ಟೇಬಲ್ ಮೇಲೆ. ಮತ್ತು ಎಲ್ಲ ಊಟ ಎಲ್ಲ ಮಾಡಿ ಎಂಜಾಯ್ ಮಾಡಿದ್ವಿ ಮಾತಾಡ್ತಾ. ಕೆಲವೊಂದು ಸಮಯಗಳು ಯಾವಾಗಲೂ ನೆನಪಿರುತ್ತೆ ಅಲ್ಲ, ಹಾಗೆ ಸ್ಪೆಷಲ್ ಡೇ ಡೈಲಿ ಎಲ್ಲ ಮಾಡ್ತೇವೆ, ಆದರೆ ಕೆಲವೊಂದು ಸ್ಪೆಷಲ್ ಡೇ ಮತ್ತು ಏನಾದರೂ ಸೆಲಿಬ್ರೇಷನು ಹಬ್ಬ ಎಲ್ಲ ಇರಬೇಕಾದ್ರೆ ಚೆನ್ನಾಗಿ ಅನಿಸುತ್ತೆ. ಈ ಥರ ಡೆಕೋರೇಟ್ ಮಾಡಿದ್ದರಿಂದ ಮನಸ್ಸು ಕೂಡ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಾನು ದೀಪಾವಳಿಗೂ ಕೂಡ ಹೀಗೇ ದ ಎಲ್ಲ ಲೈಟಿಂಗ್ ಎಲ್ಲ ಹಾಕಿ ಡೆಕೋರೇಟ್ ಮಾಡಿರ್ತೇನೆ. ಒಂಥರ ಮನಸ್ಸಿಗೆ ಸಂತೋಷ ಅನ್ನಿಸ್ತಾ ಇರ್ತದೆ ನೋಡ್ತಾ ಇರಬೇಕಾದ್ರೆ. ಹಾಗೆ ಕ್ರಿಸ್ಮಸ್ಗೂ ಕೂಡ ಮನೆಯಲ್ಲಿ ಎಲ್ಲ ಲೈಟಿಂಗು ಎಲ್ಲ ಹಾಕಿಟ್ಟಿರೋದ್ರಿಂದ ಒಂಥರ ಬೇರೆ ದಿನಕ್ಕಿಂತ ಇವಾಗ ಸ್ಪೆಷಲ್ ಅನಿಸುತ್ತೆ ಒಂದು ವಾರ. ಮತ್ತು ಎಲ್ಲ ಊಟ ಆದಮೇಲೆ ಲಾಸ್ಟಿಗೆ ಇದು ಐಸ್ ಕ್ರೀಮ್ ಕೇಕ್ ತರಿಸಿದ್ವಿ ನೋಡಿ. ಇದು ಆನ್ಲೈನ್ ಆರ್ಡರ್ ಮಾಡಿದ್ದು. ಲಾಸ್ಟ್ ಟೈಮ್ ಬೇರೆ ಫ್ಲೇವರ್ ಇತ್ತು, ಇದು ಈ ಸಾರಿ ಕ್ಯಾರಮೆಲ್ ಕ್ರಂಚ್ ಫ್ಲೇವರನ್ನು ಜೆಪ್ಟೋಯಿಂದ ತರಿಸಿದ್ವಿ. ಚೆನ್ನಾಗಿತ್ತು. ಕೇಕು ಮತ್ತು ಐಸ್ ಕ್ರೀಮು ಎರಡೂ ಆಲ್ ಟುಗೆದರ್ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮೊದಲು ಒಂದು ಸಾರಿ ಚಾಕ್ಲೇಟ್ದೆಲ್ಲ ತರಿಸ್ತೇವೆ, ಅದು ಚೆನ್ನಾಗಿರುತ್ತೆ. ಸೊ ಇದು ಟ್ರೈ ಮಾಡುವ ಅಂತ. ನನಗೆ ಸ್ವಲ್ಪ ಸ್ವೀಟ್ ಅನ್ನಿಸ್ತು, ಬಾಕಿ ನನ್ನ ಮಗನಿಗೆಲ್ಲ ಚೆನ್ನಾಗಿ ಅನ್ನಿಸ್ತು. ಸೊ ಈ ಥರ ನೋಡಿ, ಕಟ್ ಮಾಡ್ತಾ ಇರಬೇಕಾದ್ರೆ ಐಸ್ ಕ್ರೀಮು ಮತ್ತು ಕೇಕು ಎರಡೂ ಸೇರಿ ಚೆನ್ನಾಗಿ ಟೇಸ್ಟ್ ಅನಿಸುತ್ತೆ. ಸೊ ಇದನ್ನು ತಿಂದು ನಮ್ಮ ಊಟ ಮತ್ತು ಡೆಸರ್ಟು ಎಲ್ಲ ಮುಗೀತು. ಜಾಸ್ತಿ ಊಟ ಮಾಡಿಲ್ಲ, ಎಲ್ಲ ಸ್ಟಾರ್ಟರ್ಸೇ ತಿಂದ್ವಿ. ಕಬಾಬು, ಲಾಲಿಪಾಪು ಮತ್ತು ಫುಲ್ ಚಿಕನ್ ಇತ್ತು, ಮತ್ತು ನಾನ್ ವೆಜ್ ಕೂಡ ಇತ್ತು. ಸೊ ಅದೆಲ್ಲ. ಸೊ ಈ ಥರ ನಾವು ಸೆಲೆಬ್ರೇಟ್ ಮಾಡಿದ್ವಿ ಸಿಂಪಲ್ಲಾಗಿ. ಹೇಗಿತ್ತು ಈ ವಿಡಿಯೋ ನನಗೆ ಹೇಳಿ. ಒಳ್ಳೆಯದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you. Stay tune, bye bye. Next ವಿಡಿಯೋದಲ್ಲಿ ಸಿಗುವ.